ಆಮೇಲೆ ಇತ್ತೀಚೆಗೆ ದಾವಣಗೆರೆಯಲ್ಲಿ ಬೃಹತ್ ಮಟ್ಟದ ಕನಕ ಜಯಂತಿ ಆರ್ಗನೈಸ್ ಮಾಡಿರ್ತಾರೆ. ಸೊ ಅದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಗೆಸ್ಟ್ ಆಗಿ ಹೋಗಿದ್ದಾರೆ. ಸೊ ಆದ್ರೆ ಎಲ್ಲೋ ಒಂದ್ ಕಡೆ ಏನ್ ಅನ್ಸುತ್ತೆ, ವಿನಯ್ ಕುಮಾರ್ ಅವರು ಆ ಕ್ಷೇತ್ರದಲ್ಲಿ ಒಂದು ಸ್ವಂತ ಮಗ ಇದ್ದಂಗೆ ಕ್ಷೇತ್ರದಲ್ಲಿ, ಸೊ ಅವ್ರನ್ನ ಇನ್ವೈಟ್ ಮಾಡ್ಲಿಲ್ವಾ, ವಿನಯ್ ಕುಮಾರ್ ಅವರು ಹೋಗಿಲ್ವಾ ಅನ್ನೋ ಕ್ವಶನ್ ಸರ್ವೇಸಾಮಾನ್ಯ ಹುಟ್ಟುತ್ತೆ. ಏನ್ ಹೇಳ್ತೀರಿ?
ಇನ್ವಿಟೇಷನಲ್ಲಿ ಹೆಸರಿತ್ತು ಬಿಗಿನಿಂಗಲ್ಲಿ.
ಹ್ಮ್
ಪಾಪ ಅಲ್ಲಿ ನನ್ನನ್ನು ಕೂರಿಸ್ಬೇಕು ಮೇಲೆ, ನಮಗೂ ಕೂಡ ಸ್ಪೀಚ್ಗೆ ಅವಕಾಶ ಕೊಡಬೇಕನ್ನೋರು ತುಂಬ ಒಳ್ಳೆ ಮನಸ್ಸಿರೋ ಲೀಡರ್ಸು ಇದಾರೆ, ಇಲ್ಲ ಅಂತಂದಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್
I think ಏನಾಯಿತು ಅಂತಂದರೆ, ಅದು ಹೇಳಿದ್ನಲ್ಲ ನಾನು ಆಗಲೇ ಮಾತಾಡಿದ್ವಿ, ಪ್ರಜಾಪ್ರಭುತ್ವದ ವ್ಯವಸ್ಥೆ, ಕುಟುಂಬ ರಾಜಕಾರಣ ಇದ್ದಾಗ ಪ್ರಜಾಪ್ರಭುತ್ವ ಏನಾಗುತ್ತೆ, ಇನ್ನೊಬ್ಬರು ಒಪಿನಿಯನಿಗೆ ಮನ್ನಣೆ ಇರಲ್ಲ, ನಾವು ಹೇಳಿದ್ದೇ ಆಗಬೇಕು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಸೊ I think ಆ ಥರ ಆಯಿತು ಅನಿಸುತ್ತೆ.
ಹ್ಮ್
ಅಲ್ಲಿರೋ ಯಾರೋ ದೊಡ್ಡ ರಾಜಕಾರಣಿಗಳು ಹೇಳಿರ್ತಾರೆ, ಹ್ಞೂ ನೋಡ್ರಿ ಇವರು ಹಿಂಗೆ ಕೂರಿಸಿದ್ರೆ ಅಭಾಸ ಆಗಿಬಿಡ್ಬೋದು ಅಂತಂದು, ಅದು ಅಲ್ಲಿಂದ ಇನ್ನೂ ದೊಡ್ಡವ್ರಿಗೆ ಹೋಗ್ಬೋದು ಮೆಸೇಜು, ಅವರು ಬರದೆ ಒಬ್ಬ ಕರೆಯೋದು ಬೇಡ ಅಂತ ಹೇಳಿರ್ಬೋದು, ಹಂಗಿರ್ಬೋದು.
ಹ್ಮ್ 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 ಓಕೆ ಹ್ಮ್
ಬಟ್ ನಾನು ನಾನೇ ಹೋಗೋದು ಬೇಡ ಅಂತಂದು ಡಿಸೈಡ್ ಮಾಡ್ಕೊಂಡಿದ್ದೆ ನಾನು.
ಓಕೆ
ಯಾಕೆ ಅಂತಂದರೆ ಅವತ್ತು ಐದನೇ ತಾರೀಕು ನನ್ನ ಮಗನ ಬರ್ತಡೇ ಇತ್ತು, ಅದು ಐದನೇ ತಾರೀಕು ನಡೆದಿದ್ದು.
ಹ್ಮ್ ಹೌದು.
ಇನ್ನೊಂದು ಎರಡನೇ ರೀಸನ್ ಏನಪ್ಪ ಅಂತಂದರೆ, ಎಲ್ಲರೂ ಒಗ್ಗಟ್ಟಾಗಿ ಕರೆದಾಗ ಹೋದ್ರೆ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಗುಂಪಿನ ಪರವಾಗಿ ಹಿಂಗೆ ಹೋದಾಗ ಚೆನ್ನಾಗಿರಲ್ಲ.
ಓಕೆ ಹ್ಮ್ hmm
I think ಆ ಒಳ್ಳೆ ದಿನ ದಾವಣಗೆರೆ ಬಂದೇ ಬರುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ.
ಹ್ಮ್ ಹ್ಮ್ so next ಬರುವಂತ ದಿನಗಳಲ್ಲಿ ಅದಾಗುತ್ತೆ.
I think ಹಾಂ ಆಗಲೇಬೇಕದು.
ಓಕೆ
ಇವಾಗ ಎಲ್ಲದಕ್ಕೂ ಒಂದು ಪಾಯಿಂಟ್ ಲಿಮಿಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರಿಗೆ ಅದು ರಿಯಲೈಸೇಷನ್ ಆಗುತ್ತೆ ಮುಂದೊಂದು ದಿನದಲ್ಲಿ, ನಮಗೆ ಶೋಷಣೆ ಆಗ್ತಾಯಿದೆ, ನಮ್ಮ ಪೊಟೆನ್ಷಿಯಲ್ ತಕ್ಕಂತೆ ನಾವು ಬೆಳೆಯೋಕ್ಕಾಗ್ತಾ ಇಲ್ಲ.
ಓಕೆ ಹ್ಮ್ ಹ್ಮ್
ಸೊ ಇದು ಕೇವಲ ಒಂದು ಜಾತಿ ಅಲ್ಲ, ಹಲವಾರು ಜಾತಿಗಳದ್ದು ಇಶ್ಯೂ ಇದೆ ಅಲ್ಲಿ.
ಹ್ಮ್ ಓಕೆ
ಸೊ ಹಾಗಾಗಿ ಎಲ್ಲ ವರ್ಗಗಳು ಒಂದು ಒಂದು ಒಗ್ಗಟ್ಟಾಗೋ ದಿನ ಬಂದೇ ಬರ್ತದೆ ಅಂತ. ಸೊ I think ಆವಾಗ ಆಟೋಮೆಟಿಕ್ಕಾಗಿ
ಹ್ಮ್ ಹ್ಮ್
ಕರೀತಾರೆ, ಕರೆದಾಗ ಖುಷಿಯಾಗಿ ಹೋಗ್ಬೋದು ಅಂತ.
ಆಲ್ಮೋಸ್ಟ್ ರಾಜಕಾರಣಿಗಳೆಲ್ಲ ಸ್ಮಾರ್ಟ್ ಸಿಟೀಸ್ ಬಗ್ಗೆ ಮಾತಾಡ್ತಿರ್ತಾರೆ. ಆದ್ರೆ ನೀವು ವಿಲೇಜ್ ಅಂದ್ರೆ SMART VILLAGE ಆಗ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತೀರಾ. ಏನ್ ಸರ್ ಅದು ಉದ್ದೇಶ?
ಸಿ ಅಂಬೇಡ್ಕರ್ ಅವರಿಗೆ ಒಂದು ಭಾಳ ಏನಂತೀರಿ ಕಠೋರವಾಗಿ ಒಂದು ಮಾತು ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಹಳ್ಳಿಗಳು ಅನ್ನೋದು ಈ ಜಾತಿ ವ್ಯವಸ್ಥೆಯ ಒಂದು ದೊಡ್ಡ ಡೆನ್ ಅಂತಂದು, ಅಂದರೆ ತಾಣ ಅಂತಂದು, ಶೋಷಣೆಯ ತಾಣಗಳು ಹಳ್ಳಿ ವ್ಯವಸ್ಥೆಗಳು ಅನ್ನೋದು, ರೈಟ್.
ಓಕೆ ಓಕೆ ಹ್ಮ್ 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 ಹ್ಮ್
ಈಗ ಜಾತಿ ವ್ಯವಸ್ಥೆ ಉಳಿದಿರೋದು ಬೆಳೀತಿರೋದು ಹಳ್ಳಿಗಳು ಏನು ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ.
ಹ್ಮ್ ಓಕೆ
ನೂರಾರು ವರ್ಷದಿಂದ ಹೆಂಗಿದ್ವು ಅಭಿವೃದ್ಧಿ ಇಲ್ದಂಗೆ ಆ ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರೋದಕ್ಕೆ ಇವತ್ತು ಜಾತಿ ವ್ಯವಸ್ಥೆ ತುಂಬ ಆಳವಾಗಿರೋದು.
ಹ್ಮ್ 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 ಹ್ಮ್. ಓಕೆ.
ಒಳ್ಳೆ ಶಿಕ್ಷಣ ಸಿಗ್ದಂಗೆ, ಒಳ್ಳೆ ನೈರ್ಮಲ್ಯ ಸಿಗ್ದಂಗೆ, ರೈಟ್, ಈ ರೀತಿಯಾಗಿರೋದು.
ಹ್ಮ್ ಹ್ಮ್. ಹ್ಮ್.
ಸೊ ನಾವು SMART VILLAGE ಅಂತ ಕಾನ್ಸೆಪ್ಟ್ ಮಾಡಿದಾಗ ಆ್ಯಕ್ಚುಲಿ ನಾವು ಜಾತಿ ವ್ಯವಸ್ಥೆನೇ ನಿರ್ಮೂಲನೆ ಮಾಡ್ದಂಗೆ ಆಗುತ್ತೆ, ಅಸಮಾನತೆ ನಿರ್ಮೂಲನೆ ಮಾಡೋದು.
ನಿರ್ಮೂಲನೆ ಮಾಡ್ಬೇಕನ್ನೋದು ಮುಖ್ಯ ಉದ್ದೇಶ ಆಗಿದೆ. ಹ್ಮ್ ಹ್ಮ್.
ಅಂದರೆ SMART VILLAGE ಅಂದರೆ ಎಲ್ಲರಿಗೂ ಕೂಡ ಚೆನ್ನಾಗಿರೋ ಮನೆ ವಿತ್ ಟಾಯ್ಲೆಟು, ಯಾರು ಹೊರ ಹೋಗಂಗಿಲ್ಲ, ಆಯಿತಾ?
ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್.
ಒಳ್ಳೆ ಚರಂಡಿ ವ್ಯವಸ್ಥೆ, ಒಳ್ಳೆ ರಸ್ತೆ ವ್ಯವಸ್ಥೆ ಇರುತ್ತೆ, School, Hospital well equipped.
ಹ್ಮ್ ಹ್ಮ್. ಹ್ಮ್. Okay.
ಸಿಟಿನಲ್ಲಿರೋ ಅಷ್ಟೇ ವ್ಯವಸ್ಥೆ ಅಲ್ಲಿ ಇರ್ತದೆ.
ಹಳ್ಳಿಗಳಲ್ಲೂ ಆಗ್ಬೇಕನ್ನೋದು ಒಂದು
ಪ್ರತಿಯೊಬ್ಬರಿಗೂ ಒಳ್ಳೆ ಸಲ, ಅಂದರೆ ಯಾರು ಯಾರಿಗೂ ಈ ಕೈ ಒಡ್ಡಂಗಿಲ್ಲ.
ಓಕೆ.
ಆಮೇಲೆ ಅಲ್ಲಿ ಸುತ್ತಮುತ್ತ ಕೆಲವೊಂದು ಇಂಡಸ್ಟ್ರಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್.
ಆ ಊರಲ್ಲಿ ಸ್ವಾವಲಂಬನೆಯಿಂದ ಬದುಕಂಗೆ ಅಲ್ಲಿ ಕೆಲವೊಂದು ಇಂಡಸ್ಟ್ರಿಗಳು ಇರಬೇಕು Attach to that village.
ಹ್ಮ್. ಹ್ಮ್. okay. ಹ್ಮ್ ಹ್ಮ್.
ಅದು ಆಗ್ರೋ ಇಂಡಸ್ಟ್ರೀಸ್ ಇರ್ಬೋದು ಅಥವಾ ಬೇರೆ ಆ ಊರಿಗೆ ಆ ಊರಲ್ಲಿ ಏನಾದರೂ ಒಂದೇನೋ ಕೋರ್ ಕಾಂಪಿಟೆನ್ಸಿ ಅಂತ ಹೇಳ್ತೀವಿ, ಹಂಗೇನಾರ ಇತ್ತು, ಒಂದು ಕೌಶಲ್ಯ ಇತ್ತು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೂ ಇರ್ಬೋದು.
ಹ್ಮ್. ಹ್ಮ್ ಹ್ಮ್. ಓಕೆ.
ಕೆಲವೊಂದು ಹಳ್ಳಿಗಳು ಇರ್ತವೆ, ಕೇವಲ ಮೂರ್ತಿ ಕೆತ್ತವ್ರದ್ದೇ ಒಂದು ಹಳ್ಳಿ ಇರ್ತದೆ, ಸಮಥಿಂಗ್ ರಿಲೇಟೆಡ್ ಟು ಅದು ಗುಡಿ ಕೈಗಾರಿಕೆ ಅಂತಂದು ಏನೋ ಒಂದು, ಅಥವಾ S H G self help group use ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಇಂಡಸ್ಟ್ರಿಗಳು.
ಹ್ಮ್. ಅದೇ ಕರಕುಶಲ ಅಲ್ಲೇ ಹ್ಮ್. hmm hmm. ಓಕೆ.
ಸೊ ಏನಂದರೆ ಒಂದು ಹಳ್ಳಿನಲ್ಲಿ ಶೋಷಣೆ ಕಡಿಮೆ ಆಗುತ್ತೆ.
ಹ್ಮ್.
ನೀವು ಆರ್ಥಿಕವಾಗಿ
ಹ್ಮ್.
ಏನಂತೀರಿ ಇಂಡಿಪೆಂಡೆಂಟ್ ಆದಾಗ, ಫೈನಾನ್ಷಿಯಲಿ ಸಬಲರಾದಾಗ ಅವಾಗ ಏನಾಗುತ್ತೆ, ನೀವು ಇನ್ನೊಬ್ರು ಸಾಲ ಮಾಡಿಯೋದು, ಕೈ ಕಟ್ಕೊಂಡು ನಿಂತ್ಕೊಳ್ಳೋದು, ನಿಮ್ಮ ನಿರ್ಧಾರ ನೀವೇ ತಗೊಂತೀರಿ, ರೈಟ್?
ಹ್ಮ್. ಸಬಲರಾದಾಗ. ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ಅದು ಆಟೋಮೆಟಿಕಲಿ ಇವೆಲ್ಲದಕ್ಕೂ ಮದ್ದದು.
ಹ್ಮ್ ಹ್ಮ್.
ಹಂಗಾಗಿ ನಾನು ಸ್ಮಾರ್ಟ್ ಸಿಟಿ ಎನಿವೇ ಸಿಟಿಗಳು ಬೆಳ್ಕೊಂಡು ಹೋಗ್ತವೆ, ರೈಟ್?
ಹ್ಮ್. ಹೌದು. ಹ್ಮ್.
ಮೊದಲು SMART VILLAGE ಮಾಡಿ.
ಹ್ಮ್ ಹ್ಮ್. ಆಮೇಲೆ ಅಂಬೇಡ್ಕರ್ ಅವರ ಸಿದ್ಧಾಂತಗಳು ಅವರು ನಿಮ್ಮ ಮೇಲೆ ಬೀರಿರುವಂತ ಪರಿಣಾಮ ಎಷ್ಟರ ಮಟ್ಟಿಗೆ ಸರ್?
ಸಿ ಅನ್ಫಾರ್ಚುನೇಟ್ಲಿ ಒಂದು ಸತ್ಯ ಹೇಳ್ತೀನಿ ನಾನು, ನಾವು I A S exam ಓದ್ಬೇಕಾದ್ರೆ ಅಥವಾ ಸ್ಕೂಲಲ್ಲಿ ಓದಬೇಕಾದ್ರೆ ಅಂಬೇಡ್ಕರಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ನಮ್ಮ ದೇಶದಲ್ಲಿ, ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಕೊಟ್ಟಿಲ್ಲ, ಯಾವುದೋ ಒಂದು ಕ್ಲಾಸಲ್ಲಿ ಯಾವುದೋ ಒಂದು ಚಾಪ್ಟರ್ ಇರ್ತದೆ ಅಷ್ಟೇ.
ಹ್ಮ್. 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 ಓಕೆ. ಹ್ಮ್ ಹ್ಮ್. ಓಕೆ.
ಆದರೆ ಬ ಅವರು ಮಾ ಗಾಂಧೀಜಿಗಿಂತನೂ ಒಂದು ಕೈ ಮೇಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್. ಹ್ಮ್. ಓಕೆ.
ಅವರ ತತ್ವ, ಸಿದ್ಧಾಂತ, ಇಂಟೆಲಿಜೆನ್ಸು, ಅವ್ರು ಮಾಡಿರುವಂಥ ಕೆಲಸ, ಅವ್ರದ್ದು I mean ಅದು ಮೆಜರ್ ಮಾಡೋಕ್ಕಾಗಲ್ಲ ಅದು, ರೈಟ್?
ಹ್ಮ್. ಹ್ಮ್. ಅವರ ಜ್ಞಾನ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನನಗೆ ಗೊತ್ತಾಗಿದ್ದು, ನಮಗೇನು ಸ್ಕೂಲು ಕಾಲೇಜಸಲ್ಲಿ ಗೊತ್ತಿರಲಿಲ್ಲ ಇವೆಲ್ಲ, ನಾವು ಕೂಡ ಅಂಧಕಾರದಲ್ಲೇ ಇದ್ದಿದ್ದು ಇವ್ರ ಇವ್ರ ಪರವಾಗಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಬಟ್ ರಾಜಕಾರಣಕ್ಕೆ ಬಂದ ಮೇಲೆ ನಾನು ಯಾವಾಗ ಈ ಏಕೆ ಕಾಲೋನಿಗಳಿಗೆ ಹೋಗಕ್ಕೆ ಶುರು ಮಾಡಿದೆ, ಪ್ರತಿಯೊಂದು ಊರಲ್ಲೂ ಅಂಬೇಡ್ಕರ್ ಅವರ ಒಂದು ಇಮೇಜು, ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ನೋಡೋಕೆ ಶುರು ಮಾಡಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವಾಗ ನನಗೆ ರಿಯಲೈಸೇಷನ್ ಆಯಿತು, ರೈಟ್?
ಓಕೆ. ಹ್ಮ್ ಹ್ಮ್.
ಅಲ್ಲಿ ಎರಡು ಥರ ರಿಯಲೈಸೇಷನ್ ಆಯಿತು.
ಹ್ಮ್.
ಅಲ್ಲಿ ಇರೋ ಜನಕ್ಕೆ ಅಂಬೇಡ್ಕರ್ ಬಗ್ಗೆ ಅವ್ರಿಗೂ ಕೂಡ ಆಳವಾದ ಜ್ಞಾನ ಇರಲಿಲ್ಲ, ರೈಟ್?
ಹ್ಮ್ ಹ್ಮ್. ಹ್ಮ್.
ಸೊ ನಮಗೂ ಕೂಡ ಇರಲಿಲ್ಲ.
ಓಕೆ.
ಆಮೇಲೆ ನಾನು ಓದ್ಕೊಳ್ಳೋಕೆ ಶುರು ಮಾಡಿದೆ, ಅವ್ರಿಗೆ ತಿಳಿಸ್ಬೇಕು ಪ್ಲಸ್ ನಾನು ತಿಳ್ಕೊಬೇಕು ಅಂತಂದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ತಿಳ್ಕೊಂಡಂಗೆ ತಿಳ್ಕೊಂಡಂಗೆ ಈಗ ಒಂದು ಸುಮಾರು ಒಂದು ಮೂರು ನಾಲ್ಕು ಬುಕ್ ಓದಿದ್ದೀನಿ, ಮೂರು ಬುಕ್ ಓದಿದ್ದೀನಿ ಅವ್ರ ಮೇಲೆ, ರೈಟ್?
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಾಗ ಅಂದರೆ ಸ್ವಲ್ಪ ತಿಕ್ ಬುಕ್ಸೇ ಓದಿದ್ದೀನಿ.
ಹ್ಮ್ ಹ್ಮ್.
ಅವ್ರಿಗೆ ಸಂಬಂಧಪಟ್ಟಂಗೆ ಲೇಖನಗಳು ಎವ್ರಿ ಡೇ ಎಲ್ಲೇ ಬಂದರೂ ಓದ್ತಾ ಇರ್ತೀವಿ ನಾವು.
ಹ್ಮ್. ಓಕೆ.
ಸೊ ಆಳವಾಗಿ ಓದ್ದು ಓದ್ದಂಗೆ ಅದು ಅಗಾಧತೆ ಎಷ್ಟಿದೆ ಅಂತಂದರೆ, ಇವತ್ತು ನಮ್ಮ ದೇಶ ಏನಾದರೂ ಉಳಿದಿದೆ, ಭಾರತ ಅನ್ನೋದು ಇವತ್ತೇನಾದರೂ ಒಂದು ಅಸ್ತಿತ್ವದಲ್ಲಿ ಇದೆ ಅಂತಂದರೆ the one and only reason Doctor B R Ambedkar.
ಹ್ಮ್. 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 Okay.
ಅವರು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡದೇ ಇರ್ಬೋದು, ಜೈಲಿಗೆ ಹೋಗೋದು ಹಂಗೆ ಹಿಂಗೆ ಅಂತಂದು, ಬಟ್ ಏನೊಂದು ಕಾನ್ಸ್ಟಿಟ್ಯೂಷನ್ ಕೊಟ್ಟರು.
ಹ್ಮ್ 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 ಹೌದು, ಪ್ರಬಲವಾದ ಅಸ್ತ್ರ ಅದು.
ಹಾಂ, ಆ ಕಾನ್ಸ್ಟಿಟ್ಯೂಷನ್ ಈಸಿ ಅಲ್ಲ ಅದು, ರೈಟ್?
ಹ್ಮ್
ಆ ಕಾನ್ಸ್ಟಿಟ್ಯೂಷನ್ ಈಸಿ ಅಲ್ಲ ಅದನ್ನು ತಯಾರಿ ಮಾಡಿದ್ದು.
ಹ್ಮ್ ಹೌದು.
ಅದ್ರ ಹಿಂದೆ ಅವರು ಸುಮಾರು ಒಂದು ಐವತ್ತು ವರ್ಷದ ಸ್ಟ್ರಗಲ್ ಇದೆ, ಸುಮಾರು ಒಂದು ನಲವತ್ತೈದು ವರ್ಷದ ಸ್ಟ್ರಗಲ್ ಇದೆ.
ಹ್ಮ್ ಹ್ಮ್ ಅವರ ಟೋಟಲ್ ಪಾಂಡಿತ್ಯ ಎಲ್ಲ ಬಳಸಿ.
ಅವ್ರ ಪಾಂಡಿತ್ಯ, ಅವ್ರ ಜೀವನದ ಎಕ್ಸ್ಪೀರಿಯನ್ಸಸ್ಸು ಅವನ್ನೆಲ್ಲ, ರೈಟ್?
ಹ್ಮ್ ಹ್ಮ್
ಅಂದರೆ ಆಮೇಲೆ next fifty years, hundred years, one fifty years, two hundred years ದೇಶ ಮುಂದೆ ಹೆಂಗಿರಬೇಕು ಅಂತ ವಿಷನ್, ರೈಟ್?
ಹ್ಮ್ hmm ಹ್ಮ್ ಹ್ಮ್ ಹೌದು. ಹ್ಮ್
ಅದೆಲ್ಲ ಅದು ಅಸಾಧಾರಣ ಅಂತಂದು ಹೇಳ್ಬೇಕು ನಾವೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಒಳಗೊಂಡಂತೆ ಅವರು ನಮಗೆ ಆ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದು. ಅದಿರಲಿಲ್ಲ ಅಂತಂದರೆ ಇಷ್ಟೊತ್ತಿಗೆ ದೇಶನ ಪುಡಿ ಪುಡಿ ಮಾಡಿ ತಿಂದಾಕ್ಬಿಡೋರು ಇವತ್ತು, ರೈಟ್?
ಹ್ಮ್ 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 ಓಕೆ.
ಸೊ of course ಅವ್ರು ಒಬ್ಬರೇ ಕೊಟ್ಟಿದ್ದು ಅಂತಂದಲ್ಲ.
ಹ್ಮ್
So he was the chairman of the drafting committee of the ಇದು, ಬಟ್ ಅದರಲ್ಲಿ ಎಷ್ಟೊಂದು ಫಿಲಾಸಫಿ ಏನಿದೆ, ರೈಟ್?
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು important provisions, especially fundamental rights related, ಆಮೇಲೆ ಕೆಲವೊಂದು ಜಸ್ಟಿಸ್ ರಿಲೇಟೆಡ್ ಏನೇನಿದಾವೆ, ಸ್ಟ್ರಕ್ಚರ್ ಹೆಂಗಿರಬೇಕು, ಎಲೆಕ್ಷನ್ಸ್ ಹೆಂಗಿರಬೇಕು, ಆಮೇಲೆ ರಿಸರ್ವೇಷನ್ಸ್ ಬಗ್ಗೆ, ಸಾಮಾಜಿಕ ನ್ಯಾಯದ್ದು, ಅವೆಲ್ಲ ಕಾನ್ಸೆಪ್ಟ್ ಏನಿದಾವಲ್ಲ ಇವತ್ತು ನಮ್ಮ ದೇಶ ಒಂದು ಲೆವೆಲ್ಲಿಗೆ ಡೆವಲಪ್ ಆಗಿರೋದಕ್ಕೆ ಕಾರಣ.
hmm ಹೌದು. ಹ್ಮ್ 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 ಹೌದು. ಹ್ಮ್ ಹೌದು. ಹ್ಮ್ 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 ಹ್ಮ್
ನಾವು ಅವರು ರಿಸರ್ವೇಷನ್ ಕೊಡಿಸ್ ಕೊಡಿಸ್ತಾ ಇದ್ದಿದ್ರೆ, ಸೋಷಿಯಲ್ ಜಸ್ಟಿಸ್ ಅನ್ನೋದು ಎಂಬೆಡ್ ಆಗದೆ ಇದ್ದಿದ್ರೆ ಇವತ್ತು ಕೇವಲ ಎಷ್ಟು ಅಸಮಾನತೆ ಇರುತ್ತಂತಂದರೆ ಅದನ್ನು
ಹ್ಮ್ ಹ್ಮ್ ಹೌದು, ಅಂದ್ರೆ ಗುಲಾಮಗಿರಿ ಪದ್ಧತಿ ಇವತ್ತು ಅಸ್ತಿತ್ವದಲ್ಲಿ ಇರ್ತಾ ಇತ್ತು.
ಇರ್ತಾ ಇತ್ತು.
ಹ್ಮ್
ಸೊ ಅವ್ರ ಬಗ್ಗೆ ಓದೋದು ತಿಳ್ಕೊಳ್ಳೋದು ಭಾಳ ಇದೆ.
ಹ್ಮ್
I think ನಾನಿನ್ನೂ ಸ್ವಲ್ಪ ತಿಳ್ಕೊಂಡಿರೋದು, ಇನ್ನೂ ಅನೇಕ ಎಷ್ಟೊಂದು ಬುಕ್ಸ್ ತಂದು ಇಟ್ಕೊಂಡಿದ್ದೀನಿ, ಓದಬೇಕು.
ಹ್ಮ್ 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 ಒಂದ್ ಕೆಲವೊಂದ್ಸಲ ಏನಾಗುತ್ತೆ, ಅಂಬೇಡ್ಕರ್ ಪರವಾಗಿ ಒಂದಷ್ಟು ಜನ ಮಾತಾಡ್ತಾರೆ, ವಿರೋಧವಾಗಿ ಒಂದಷ್ಟು ಜನ ಮಾತಾಡ್ತಾರೆ, ಇವೆಲ್ಲ ಯಾವ ತರ?
ವಿರೋಧವಾಗಿ ಮಾತಾಡೋರು ದಡ್ರು ಅಂತ, ಅವ್ರಿಗೇನು ಗೊತ್ತಿಲ್ಲ ಅವರಿಗೆ.
ಓಕೆ.
ಅವರೆಲ್ಲ
ಹ್ಮ್
ಏನಪ್ಪ ಅಂತಂದರೆ ಇವನ್ ಹಾಫ್ ನಾಲೆಜ್ ಅಲ್ಲ, ಲಿಟ್ರಲಿ ನಾಲೆಜ್ ಇರಲ್ಲ ಅವರಿಗೆ.
ಹ್ಮ್ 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 ಹ್ಮ್
ನಾವೆಲ್ಲದನ್ನು ಕೂಡ ಕೇವಲ ಒಂದು ಆ್ಯಂಗಲಲ್ಲಿ ನೋಡೋಕೆ ಹೋಗ್ಬಾರ್ದು, ರೈಟ್?
ಹ್ಮ್
ಮಲ್ಟಿ ಡೈಮೆನ್ಷನಲ್ ಆಗಿ ಬೇರೆ ಬೇರೆ ವ್ಯೂ ಪಾಯಿಂಟಿಂದ, ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡಬೇಕಾಗುತ್ತೆ.
ಹ್ಮ್ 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 ಓಕೆ.
ನಾವು ಏನು ಮಾಡ್ತೀವಿ, ನಮ್ಮದೊಂದು ಪ್ರೆಜುಡೀಸ್ ಇರುತ್ತೆ, ನಮ್ಮದೇ ಆದೊಂದು ತಾರತಮ್ಯ ಇರ್ತದೆ, ಒಂದು ಬಯಾಸ್ ಇರುತ್ತೆ.
ಹ್ಮ್ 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 ಹ್ಮ್
ನಾವು ಆ ಆ್ಯಂಗಲಿಂದ ನೋಡೋಕೆ ಹೋಗ್ತೀವಿ, ನಮ್ಮ ಸಿದ್ಧಾಂತದ ಮೂಲಕ ನೋಡೋಕೆ ಹೋಗಿರ್ತೀವಿ, ರೈಟ್?
ಹ್ಮ್ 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 ಓಕೆ.
ಎಲ್ಲ ಸಿದ್ಧಾಂತಗಳ ಮೂಲಕ ನೋಡೋಕೆ ಹೋಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ವಿರುದ್ಧ ಮಾತಾಡೋರು I think ಈಗ ವಿವೇಕಾನಂದ ವಿರುದ್ಧನೂ ಮಾತಾಡ್ತಾರೆ ಕೆಲವೊಬ್ರು, ಮಹಾತ್ಮ ಗಾಂಧಿ ವಿರುದ್ಧನೂ ಮಾತಾಡ್ತಾರೆ, ರೈಟ್?
ಹ್ಮ್ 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 ಹ್ಮ್
ಅವರೆಲ್ಲ ಸಾಮಾನ್ಯ ಅಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಸುಮ್ಮನೆ ಅನ್ಸ್ಕೊಂಡಿಲ್ಲ.
ಹ್ಮ್ ಹ್ಮ್
ವೀಕ್ನೆಸ್ ಎಲ್ಲರಿಗೂ ಇರ್ತದೆ, ಸ್ವಲ್ಪ ಇಂಪರ್ಫೆಕ್ಷನ್ ಇದ್ದೇ ಇರುತ್ತೆ.
ಹ್ಮ್ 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 ಹೌದು,
ನನಗೂ ಇದೆ, ನಿಮಗೂ ಇದೆ, ಪ್ರಪಂಚದಲ್ಲಿ ಹುಟ್ಟರೋ ಪ್ರತಿಯೊಬ್ಬರಿಗೂ ಇರ್ತದೆ, ಇಲ್ಲ ಅಂತಂದಲ್ಲ.
ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹ್ಮ್
ನಾವು ಅದನ್ನು ಹೈಲೈಟ್ ಮಾಡೋಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಅವ್ರದ್ದು ಮ್ಯಾಗ್ನಿಟ್ಯೂಡ್ ಅಂತಂದರೆ ಅವ್ರು ಕಾಂಟ್ರಿಬ್ಯೂಷನ್ ಮಾಡಿರೋ ಮ್ಯಾಕ್ಸಿಮಮ್ ಏನಿದೆಯಲ್ಲ ಆ ಒಂದು ಪೋರ್ಷನ್ ನೋಡ್ಬೇಕು ನಾವು.
ಹ್ಮ್. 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 ಮತ್ತೆ ಭವಿಷ್ಯದಲ್ಲಿ ವಿನಯ್ ಕುಮಾರ್ ಅವರಿಗೆ ಅಧಿಕಾರ ಕೊಟ್ಟಿದ್ದೇ ಆದ ಜನರು ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ಮುನ್ನಡೆಸುವಂತ ಭರವಸೆ ಕೊಡ್ತೀರಾ?
ಸಿ ಪ್ರಯತ್ನ ಅಂತೂ ಮಾಡ್ತೀವಿ. ನನಗೆ ಸ್ವಂತಕ್ಕೆ ಏನೋ ಮಾಡ್ಕೋಬೇಕಂತ ಬಂದಿಲ್ಲ ರಾಜಕಾರಣಕ್ಕೆ.
ಹ್ಮ್. ಹ್ಮ್ ಹ್ಮ್.
Right, I am perfectly happy in my life.
okay.
ಈಗಲೂ ಕೂಡ ಕ್ವಿಟ್ ಮಾಡಿದ್ರು ಕೂಡ ಆರಾಮಾಗಿ ಬದುಕ್ಬೋದು, ನಮಗೆ ಏನೂ ಇಲ್ಲ.
ಹ್ಮ್.
ನಮಗೆ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ ಈ ಕಣ್ಣು ಮುಂದೆ ನಡೀತಿರೋ ಅನ್ಯಾಯಗಳು ಕೊನೆ ಆಗಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ರೈಟ್, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರಿಗೂ ಅವ್ರಿಗೆ ಸಿಗಬೇಕಾದ ಅಭಿವೃದ್ಧಿ, ಒಂದು ತುಂಬ ಡಿಗ್ನಿಫೈಡ್ ಆಗಿ ಲೀಡ್ ಮಾಡೋ ಅಂಥ ಒಂದು ಲೈಫ್ ಪ್ರತಿಯೊಬ್ಬರಿಗೂ ಸಿಗಬೇಕು.
ಹ್ಮ್. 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 ಹ್ಮ್.
ಸುತ್ತಮುತ್ತ ಆ ಸಂಸ್ಕೃತಿಯ ವ್ಯವಸ್ಥೆ ಕೂಡ ಸೃಷ್ಟಿಯಾಗಬೇಕು.
ಹೌದು.
ಸ್ವಾತಂತ್ರ್ಯ ಇರಬೇಕು, ಆಯ್ಕೆಗಳು ಇರಬೇಕು.
ಹ್ಮ್.
ರೈಟ್, ಅವರು ಖುಷಿಯಾಗಿ ಓಡಾಡೋಂಥ ಒಂದು ವಾತಾವರಣ ಇರಬೇಕು.
ಹ್ಮ್.
ಅದು ಕನಸಿರೋದು.
ಹ್ಮ್.
ಅದು ಒಬ್ಬರ ಕೈಯಿಂದ ಆಗಲ್ಲ, ಅದು ನಾವು ಭರವಸೆ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಅದು ಪ್ರಯತ್ನ ಮಾಡ್ಬೋದು.
ಹ್ಮ್.
ಅಂದರೆ ಹೆಂಗೆ, ನಾಳೆ ಯಾವುದೋ ಒಂದು ಕ್ಷೇತ್ರ ಎಮ್ ಎಲ್ ಎ ಆದರೆ ನನ್ನ ಫಸ್ಟ್ ಕೆಲಸನೇ ಸ್ಕೂಲ್ಗಳು, ಸ್ಕೂಲ್ ರಿಫಾರ್ಮ್.
ಹ್ಮ್. ಹ್ಮ್ ಹ್ಮ್.
ಅದೇ ಬಗ್ಗೆ ಯಾರು ಕಾಲ್ ಬೇಕಾದ್ರೆ ಹಿಡಿತೀನಿ ಹೋಗಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ ಮಾಡಿದರೆ ಯಾರು ಸಹಾಯ ಮಾಡಲ್ಲ.
ಹ್ಮ್ ಹ್ಮ್.
ಅಂದರೆ ನಾನು ಯಾರೂ ಅಲ್ಲ, I am literally nothing.
Okay.
ನಾನು ನೀನೇನು ನಿಂದೆ ದುಡ್ಡಿದೆಲ್ಲ ಮಾಡೋಗಂತಾರೆ, ನಾನು ನನ್ನ ದುಡ್ಡಲ್ಲಿ ಎಷ್ಟು ಸ್ಕೂಲ್ ಮಾಡ್ಬೋದು?
ಹ್ಮ್. ತಲುಪ್ಸೋದಕ್ಕೆ ಕಷ್ಟ ಆಗುತ್ತೆ, ಯಾಕೆಂದ್ರೆ ಹೌದೌದು.
ಆಗಲ್ಲ. It's A big budget ಅದು. Right, you need hundreds of crores.
ಹ್ಮ್ ಹ್ಮ್.
ನೀನು ಎಲ್ಲ ಸ್ಕೂಲು ಅಭಿವೃದ್ಧಿ ಮಾಡ್ತೀವಿ ಅಂತಂದ್ರೆ ಸರ್ಕಾರದ ಹತ್ರ ಅಷ್ಟು ದುಡ್ಡು ಇರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹ್ಞೂ ಅದ್ರ ಬಗ್ಗೆ ಫೋರ್ಸ್ಫುಲ್ಲಾಗಿ ಮಾತಾಡೋದಷ್ಟೇ ಅಲ್ಲ, ಫಾಲೋ ಅಪ್ ಮಾಡಿ ನನ್ನ ಕ್ಷೇತ್ರದಲ್ಲಿರೋ ಸ್ಕೂಲ್ ಪ್ರತಿಯೊಂದು ಸ್ಕೂಲು ನನಗೇನು ಶಿಕ್ಷಣ ಸಿಕ್ಕಿತ್ತು ನವೋದಯ ಸ್ಕೂಲಲ್ಲಿ, ಅದೇ ಮಾದರಿ ಶಿಕ್ಷಣ ಅಥವಾ ಅದಕ್ಕಿಂತ ಚೆನ್ನಾಗಿರೋದು ಈಗ ಈಗಿರೋ ಮಾಡರ್ನ್ ಟೈಮ್ಸಲ್ಲಿ ಮಕ್ಕಳಿಗೆ ಸಿಗಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ಒಂದು ಹೋರಾಟ ಇರ್ತದೆ.
ಹ್ಮ್.
ಅಲ್ಲಿಂದ ನಾನು ಆಗಲೇ ಹೇಳಿದ್ನಲ್ಲ, ಅಲ್ಲಿರೋ ಅಸಮಾನತೆ ಎಂಡಾಯಿತು ಅಂದರೆ ನಿಧಾನಕ್ಕೆ ಆ ಹುಡುಗರು ಕನ್ಸು ಕಾಣ್ತಾರೆ, ನಾನು ಡಾಕ್ಟರ್ ಆಗ್ತೀನಿ, ಸರ್ಕಾರಿ ಶಾಲೆ ಮಕ್ಕಳು ಇಂಜಿನಿಯರ್ ಆಗ್ತೀನಿ.
ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಹೋಗಿ ಯಾವ ಸ್ಕೂಲಲ್ಲಾರ ಕೇಳ್ರಿ ನೀವು, ಹೇಳ ಮೂರು ಹೇಳ್ತಾರೆ, ಪೊಲೀಸು, ಆರ್ಮಿ, ಟೀಚರು.
ಓಕೆ, ಅಷ್ಟೇ ತಲೆಗೆ ತುಂಬಿರೋದ್ರಿಂದ ಅಷ್ಟೇ ಹೇಳಕ್ ಸಾಧ್ಯ ಆಗುತ್ತೆ.
ಕಾಣೋದೇ ಮೂರು, ಆರ್ಮಿ ಅಲ್ಲಿ ಇಲ್ಲಿ, Police, teacher, Police, teacher.
ಹಾ ಹಾ. ಓಕೆ. ಹ್ಮ್ ಹ್ಮ್. ಹ್ಮ್.
ನೀವು ಯಾವ ಸ್ಕೂಲಾರ ಕೇಳಿ ಹೋಗಿ ಸರ್ಕಾರಿ ಸ್ಕೂಲಲ್ಲಿ.
ಹ್ಮ್ ಹ್ಮ್. ಓಕೆ.
ರೈಟ್, ಅಂದರೆ ಎಕ್ಸ್ಪೋಜರೇ ಇಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆ ಒಂದು ಧೈರ್ಯ ಇಲ್ಲ.
ಹ್ಮ್ ಹ್ಮ್.
ಅಂದರೆ ಹಿಂದೆ ಆ ರೀತಿ ಒಂದು ಪದ್ಧತಿ ಇಲ್ವಲ್ಲ ಅವ್ರ ಸ್ಕೂಲಲ್ಲಿ.
ಹ್ಮ್ ಹ್ಮ್.
ಅವ್ರ ಸ್ಕೂಲಲ್ಲಿ S S L C P U C ಮಾಡಿರೋರು ಅದೇ ಸ್ಕೂಲಿಂದ ಪಾಸ್ಔಟ್ ಆಗಿ ಡಾಕ್ಟ್ರ್ ಇಂಜಿನಿಯರ್ ಆಗಿರೋರು ಇದ್ದರೆ ಇವರು ಅದನ್ನು ಹೇಳ್ತಾರೆ.
ಹ್ಮ್ ಹ್ಮ್. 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 ಓಕೆ.
ಇಲ್ವೇ ಇಲ್ಲದು.
ಹ್ಮ್. ಆಮೇಲೆ ಅಂಬೇಡ್ಕರ್ ಅವ್ರ ವಿಚಾರ ಇನ್ನೊಂದು ವಿಚಾರ ನಾನು ಮಾತಾಡ್ಬಿಡ್ತೀನಿ. ಆ ರೀಸೆಂಟ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಪ್ರತಾಪ್ ಸಿಂಹ ಅವರು. ಅಂದ್ರೆ ಈ ದೇಶಕ್ಕೆ ಮಹಾತ್ಮ ಗಾಂಧಿ ಜೊತೆಗೆ ಅಂಬೇಡ್ಕರ್ ಅವರು ತುಂಬಾ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರಲ್ವಾ, ಅವ್ರದ್ದು ನೋಟುಗಳಲ್ಲಿ ಯಾಕೆ ಅವ್ರದ್ದು ಬರಬಾರ್ದು ಪಿಕ್ಚರ್ ಅನ್ನೋದು ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ.
ನನ್ ಕೇಳಿದರೆ ರ್ಯಾಡಿಕಲ್ ಅಂತ ಅನ್ನಿಸ್ಬೋದು.
ಹ್ಮ್.
ವಿಚಾರ ಅಂಬೇಡ್ಕರ್ ಫೋಟೋ ಹಾಕ್ಬಿಡಿ, ಇಬ್ಬಿಬ್ರದ್ದು ಬಿಡು, ಒಬ್ರದೇ ರ್ಯಾಡಿಕಲ್ ಅನ್ನಿಸ್ಬೋದು.
ಹಾ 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 ಹಾ.
Is a deserving personal.
ಹ್ಮ್ ಹ್ಮ್.
ಒಬ್ಬರಿಗೆ ನಥಿಂಗ್ ಅಗೇನ್ಸ್ಟ್ ಮಹಾತ್ಮ ಗಾಂಧಿ.
ಹ್ಮ್. ಓಕೆ.
ಅವರು ಅವ್ರನ್ನ ಗ್ಲೋರಿಫೈ ಮಾಡಾಯಿತು, ಅವರಿಗೆ ಕೊಡೋ ಒಂದು ಮನ್ನಣೆ, ರೆಕಗ್ನಿಷನ್ನು ಇಡೀ ದೇಶ
ಅವ್ರದ್ದೇ ಆದ ಒಂದು ಕಾಂಟ್ರಿಬ್ಯೂಷನ್. ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಡೀ ದೇಶದಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಗೂ ಇನ್ನೂ ನೂರು ವರ್ಷ ಬಂದರೂ ಅವ್ರು ಯಾರು ಅಂತ ಗೊತ್ತಾಗುತ್ತೆ, ಅಷ್ಟು ಮಹತ್ವ ಸಿಕ್ಕಿದೆ.
ಹ್ಮ್. ಹ್ಮ್. ಹ್ಮ್.
ಅಂಬೇಡ್ಕರ್ನ ನಾವು ಆ ಲೆವೆಲ್ಲಿಗೆ ತಗೊಂಡೋಗ್ಬೇಕು. ಆಯಿತು, ನೋಟಲ್ಲಿ ಅಂಬೇಡ್ಕರ್ ಫೋಟೋನೇ ಹಾಕೋಣ, ಹಾಕಬೇಕು.
ಓಕೆ. ಹ್ಮ್.
ಹಾಕಿದರೆ ಅದು ಗುಡ್ ಅಂತ.
ಓಕೆ.
ಹ್ಞೂ
ಸೊ ಒಟ್ಟು ಜೀವನದಲ್ಲಿ ಒಳ್ಳೊಳ್ಳೆ ತತ್ವ ಸಿದ್ಧಾಂತಗಳು ಇಟ್ಕೊಂಡಿದ್ದೀರಾ, ಮುಂದೆ ಒಳ್ಳೊಳ್ಳೆ ಧ್ಯೇಯೋದ್ದೇಶಗಳು ಇಟ್ಕೊಂಡಿದ್ದೀರಿ. ಸೊ ಇದೇ ತರ ನಿಮ್ಮ ಕಂಡ ಕನಸೆಲ್ಲ ನನಸಾಗ್ಲಿ. ಈಗೇನ್ ಇನ್ಸ್ಟಿಟ್ಯೂಷನ್ ಟಾಪ್ ತಗೊಂಡ್ ಹೋಗ್ತೀರಾ, ಅದು ಭಾರತದಲ್ಲಿ ನಂಬರ್ ಒನ್ ಆಗ್ಲಿ ಅನ್ನೋದು ನಮ್ಮ ಆಶಯ. ಸೊ ಅದಾಗ್ಲಿ, ಅದೇ ರೀತಿ ರಾಜಕೀಯ ಭವಿಷ್ಯ ಕೂಡ ಉಜ್ವಲವಾಗಿರ್ಲಿ ಅಂತ ನಿಮ್ಗೆ ಒಂದು ಶುಭ ಹಾರೈಸ್ತಾ ನನ್ನ ಕಾರ್ಯಕ್ರಮನ ಮುಗಿಸ್ತೀನಿ sir.
thank you. One day at a time.
ಹಾ.
ನಾಳೆ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್.
ಇವತ್ತು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡಿದ್ದೀವಿ, ಆಯಿತಾ?
ಓಕೆ.
One day at a time.
Hmm.
But ನಿಮ್ಮ ಏನು ಹಾರೈಕೆ ಇದೆಯಲ್ಲ, ತುಂಬ ಧನ್ಯವಾದ.
ಹ್ಮ್. ಹ್ಮ್.
ನಿಜ ಆಗಲಿ ಅಂತ ನಾವು ಕೂಡ ಬಯಸ್ತೀವಿ.
ಓಕೆ.
ಯಾಕಂತಂದರೆ ಭಾಳ ಜನಕ್ಕೆ ಸಹಾಯ ಮಾಡ್ಬೋದು ಅಂತ ಒಂದೇ ಉದ್ದೇಶ.
Yes. Hmm.
So thank you so much.
Thank you so much. ಇದು ವೀಕ್ಷಕರೇ, ಆ, ವಿನಯ್ ಕುಮಾರ್ ಅವರು ತಮ್ಮ ಮನದಾಳದ ಮಾತು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಸಾಕಷ್ಟು ವಿಚಾರಗಳು ಆ, ಸಾಕಷ್ಟು ಜನಕ್ಕೆ ಸ್ಫೂರ್ತಿ ಕೊಡುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಬ್ಬ ಮಹಾನ್ ವ್ಯಕ್ತಿಯ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.